ಪ್ರಿಯ ಸ್ನೇಹಿತರೆ, gfactaar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಿಮ್ಮೊಳಗೆ ಒಂದು ಅತ್ಯಂತ ಶಕ್ತಿಶಾಲಿ ಶಕ್ತಿ ಇದೆ ಎಂದು ಊಹಿಸಿ. ಅದು ಎಷ್ಟು ಶಕ್ತಿಶಾಲಿ ಎಂದರೆ ಅದರ ಬಲದಿಂದ ಹೊಸ ವ್ಯಕ್ತಿಯನ್ನು ಈ ಭೂಮಿಗೆ ತರಬಹುದು. ಈ ಮಹಾನ್ ಶಕ್ತಿಯಿಂದ ನಿಮ್ಮ ಎಲ್ಲ ಕನಸುಗಳನ್ನು ನನಸಾಗಿಸಬಹುದು. ಈಗ ಯಾರೋ ಒಬ್ಬರು ಈ ಶಕ್ತಿಯನ್ನು ಚರಂಡಿಯಲ್ಲಿ ವ್ಯರ್ಥ ಮಾಡುತ್ತಿದ್ದಾರೆಂದು ಊಹಿಸಿ. ನೀವು ಅದನ್ನು ಅವನ ಬುದ್ಧಿವಂತಿಕೆಯೋ ಅಥವಾ ಅವನ ಮೂರ್ಖತನವೋ ಏನೆಂದು ಕರೆಯುತ್ತೀರಾ? ಕಾಮೆಂಟ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಅವನು ಕ್ಷಣಿಕ ಸುಖಗಳನ್ನು ಹೆಚ್ಚು ಹೆಚ್ಚು ಆರಿಸಿಕೊಂಡಷ್ಟು ಅವನ ಜೀವನ ಕಡಿಮೆಯಾಗುತ್ತದೆ. ಏಕೆಂದರೆ ಅವನು ಜೀವನವನ್ನು ನಡೆಸಲು ಬೇಕಾದ ಜೀವಶಕ್ತಿಯನ್ನು ತನ್ನ ದೇಹದಿಂದ ವ್ಯರ್ಥ ಮಾಡುತ್ತಿದ್ದಾನೆ. ಸ್ನೇಹಿತರೆ, ಒಬ್ಬ ಮನುಷ್ಯ ಅತ್ಯಂತ ಶಕ್ತಿಶಾಲಿ ಎಂದು ಯಾವಾಗ ಭಾವಿಸಬಹುದು ನಿಮಗೆ ತಿಳಿದಿದೆಯೇ? ಹಸಿವಾದಾಗ ಅಥವಾ ಅವನ ದೇಹವು ಸಾಕಷ್ಟು ಸ್ನಾಯು ಶಕ್ತಿಯನ್ನು ಹೊಂದಿರುವಾಗ. ಪ್ರತಿಯೊಬ್ಬ ಹುಡುಗನು ತನ್ನ ಮನಸ್ಸಿನಲ್ಲಿ ನಾಳೆ ಯಾರೊಂದಿಗಾದರೂ ಹೋರಾಡಬೇಕು ಎಂದುಕೊಂಡರೆ ಅವನು ಎಂದಿಗೂ ತನ್ನ ಸ್ನಾಯು ಶಕ್ತಿಯನ್ನು ವ್ಯರ್ಥ ಮಾಡುವುದಿಲ್ಲ ಮತ್ತು ತನ್ನ ನಿಜವಾದ ಶಕ್ತಿಯನ್ನು ಕಳೆದುಕೊಳ್ಳಲು ಬಯಸುವುದಿಲ್ಲ. ಒಂದು ವೇಳೆ ಅಂತಹ ಸಂದರ್ಭ ಬಂದರೂ ಅವನು 3-4 ಬಾರಿ ಯೋಚಿಸುತ್ತಾನೆ. ಏಕೆಂದರೆ ಅವನು ಹಾಗೆ ಮಾಡಿದರೆ ಅವನ ದೇಹವು ಆಲಸ್ಯ ಮತ್ತು ತುಂಬ ದುರ್ಬಲವಾಗುತ್ತದೆ. ಇದರಿಂದ ನಾಳೆ ಎದುರಾಳಿಯು ತನ್ನ ಹೋರಾಟವನ್ನು ಗೆಲ್ಲುತ್ತಾನೆ. ಉಪವಾಸ ಮುರಿಯುವುದಕ್ಕೂ ಹೊಟ್ಟೆಗೆ ಜಂಕ್ ಫುಡ್ ತಿಂದು ಮರುದಿನ ಜಿಮ್ಗೆ ಹೋಗುವವರಿಗೂ ಇದು ಅನ್ವಯಿಸುತ್ತದೆ. ನಿಮ್ಮೊಳಗೆ ಯಾವುದೇ ಉತ್ಸಾಹ ಇರುವುದಿಲ್ಲ. ಒಳಗಿನಿಂದ ಬರುವ ಎಲ್ಲ ಪ್ರೇರಣೆ ಕೊನೆಗೊಳ್ಳುತ್ತದೆ. ನಿಮಗೆ ಹಾಸಿಗೆಯ ಮೇಲೆ ಮಲಗಿ ವಿಶ್ರಾಂತಿಯನ್ನು ಪಡೆಯುತ್ತಲೇ ಇರಬೇಕು ಎಂದೆನಿಸುತ್ತದೆ. ಇದು ಏಕೆ ಅನಿಸುತ್ತದೆ ಗೊತ್ತೇ? ಏಕೆಂದರೆ ಒಬ್ಬ ಮನುಷ್ಯನು ಒಂದು ನಿರ್ದಿಷ್ಟ ಉದ್ದೇಶದಿಂದ ಜನಿಸುತ್ತಾನೆ ಮತ್ತು ಒಬ್ಬ ಮನುಷ್ಯನು ಬ್ರಹ್ಮಚರ್ಯದಲ್ಲಿದ್ದಾಗ ತನ್ನ ಗುರಿಗೆ ತುಂಬ ಹತ್ತಿರವಾಗಿರುತ್ತಾನೆ. ಈ ಸ್ಥಿತಿಯಲ್ಲಿ ಸೋಮಾರಿತನವು ಅವನ ದೇಹವನ್ನು ಮುಟ್ಟುವುದೇ ಇಲ್ಲ. ಮನಸ್ಸು ಚುರುಕಾಗಿರುತ್ತದೆ ಮತ್ತು ಅತ್ಯಂತ ಕ್ರಿಯಾಶೀಲರಾಗಿರುತ್ತೀರಿ. ಇದು ಬ್ರಹ್ಮಚರ್ಯದ ಸ್ಥಿತಿಯಾಗಿದ್ದು, ಇದರಲ್ಲಿ ಹೊಟ್ಟೆಯಲ್ಲಿ ಹಸಿವು ಮತ್ತು ದೇಹದ ಪ್ರತಿಯೊಂದು ಕಣ ಕಣದಲ್ಲೂ ರಕ್ತನಾಳಗಳಲ್ಲೂ ಗುಡುಗಿನ ಶಕ್ತಿ ಅಡಗಿರುತ್ತದೆ. ಇಂದಿನ ಕಲಿಯುಗದಲ್ಲಿ ಹುಡುಗರ ಮೆದುಳು ತೊಳೆಯಲಾಗುತ್ತಿದೆ. ಅಂದರೆ ತಪ್ಪಾಗಿ ಮೈಂಡ್ ವಾಶ್ ಮಾಡುತ್ತಿದ್ದಾರೆ. ಅಂದರೆ ನಿಮ್ಮ ಹೊಟ್ಟೆಗೆ ಫುಲ್ ತುಂಬಿಸಿ ಮತ್ತು ದೇಹದ ಅತ್ಯಮೂಲ್ಯವಾದ ಶಕ್ತಿಯನ್ನು ನಾಶ ಮಾಡಿದರೂ ಅದು ಮತ್ತೆ ಮತ್ತೆ ಉದ್ಭವಿಸುತ್ತದೆ. ಹಾಗೆ ಸುಲಭವಾಗಿ ಸಿಗುವ ಸುಖಗಳಲ್ಲಿ ಸಿಲುಕಿಕೊಳ್ಳಿ ಎಂದು. ನಮ್ಮ ಚಾನಲ್ಗೆ ಸಂಬಂಧಿಸಿದ ಯಾವುದೇ ಒಬ್ಬ ವ್ಯಕ್ತಿಯು ಕೂಡ ಇದಕ್ಕೆ ಸಿಲುಕಿಕೊಳ್ಳುವುದಿಲ್ಲ ಎಂದು ನಾನು ಭಾವಿಸುತ್ತೇವೆ.
ಈಗ ಸ್ನೇಹಿತರೆ, ನೀವು ಈ brahmacharya ಸ್ಥಿತಿಯಲ್ಲಿ ಜೀವಿಸಿದರೆ ನಿಮಗೆ ಸಿಗುವ ಜೀವನವನ್ನು ಬದಲಾಯಿಸುವ ಮೂರು ಪ್ರಯೋಜನಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಈ ಎಲ್ಲ ಮಾತುಗಳನ್ನು ಕೇಳಿದ ನಂತರ ಹೊಟ್ಟೆಯಲ್ಲಿ ಹಸಿವು ಮತ್ತು ದೇಹದಲ್ಲಿ ಗುಡುಗು ಯಾವಾಗಲೂ ಇರಬೇಕು ಎಂದು ತತ್ವದೊಂದಿಗೆ ನೀವು ಬದುಕಲು ಪ್ರಾರಂಭಿಸುತ್ತೀರಿ. ಸ್ನೇಹಿತರೆ, ಮೊದಲ ಪ್ರಯೋಜನವೆಂದರೆ ಪ್ರತಿಯೊಬ್ಬ ಬ್ರಹ್ಮಚಾರಿಯು ತನ್ನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅರ್ಧದಷ್ಟು ಆಹಾರವನ್ನು ತಿನ್ನುತ್ತಾನೆ. ತಿಂದ ನಂತರವೂ ಅವನು ತನ್ನ ಹಸಿವನ್ನು ನೀಗಿಸಿಕೊಳ್ಳುತ್ತಾನೆ. ಇದರಿಂದಾಗಿ ಅವನ ಜೀರ್ಣಾಂಗ ವ್ಯವಸ್ಥೆಯು ಹೆಚ್ಚು ಬಲಗೊಳ್ಳುತ್ತದೆ. ಈಗ ತಿನ್ನುವ ಆಹಾರದ ಪ್ರತಿಯೊಂದು ಕಣವು ದೇಹದ ಅನುಭವಕ್ಕೆ ಬರುತ್ತದೆ. ಸಿಡಿಲಿನ ಪ್ರಮಾಣವು ವೇಗವಾಗಿ ಹೆಚ್ಚಾಗುತ್ತದೆ. ಇಡೀ ದೇಹವು ಶಕ್ತಿಯಿಂದ ತುಂಬಿರುತ್ತದೆ ಮತ್ತು ಇಡೀ ದಿನ ಕೆಲಸ ಮಾಡಲು ಸಾಧ್ಯವಾಗುತ್ತದೆ. ಒಮ್ಮೆಯೂ ಕೆಲಸದ ಮಧ್ಯೆ ದಣಿವಾಗಿದೆ ಎಂದು ಕುಳಿತುಕೊಳ್ಳುವುದಿಲ್ಲ. ಇನ್ನು ಎರಡನೆಯ ಪ್ರಯೋಜನವೆಂದರೆ, ಹೊಟ್ಟೆ ತುಂಬ ತಿಂದ ನಂತರ ಒಬ್ಬ ವ್ಯಕ್ತಿಯು ಸೋಮಾರಿಯಾಗುತ್ತಾನೆ. ಅವನಿಗೆ ಕೆಲಸ ಮಾಡಲು ಮನಸ್ಸಾಗುವುದಿಲ್ಲ. ಸಾತ್ವಿಕ ಆಹಾರವನ್ನು ಸೇವಿಸಿದ ನಂತರವೂ ಲೈಂಗಿಕ ಅಸ್ವಸ್ಥತೆಗಳು ಉಂಟಾಗುತ್ತವೆ ಮತ್ತು ದೇವರೊಂದಿಗಿನ ಅವನ ಸಂಪರ್ಕವು ಮುರಿದು ಹೋಗಲು ಪ್ರಾರಂಭಿಸುತ್ತದೆ. ಮತ್ತೊಂದೆಡೆ ನೀವು ಸ್ವಲ್ಪ ಕಡಿಮೆ ತಿಂದರೆ ಅದೇ ಸಾತ್ವಿಕ ಆಹಾರವು ನಿಮ್ಮ ಮನಸ್ಸನ್ನು ಶುದ್ಧಗೊಳಿಸುತ್ತದೆ, ಓಜಸ್ ಹೆಚ್ಚಾಗುತ್ತದೆ, ಮನಸ್ಸು ಶಾಂತವಾಗಿರುತ್ತದೆ ಮತ್ತು ನಿಮ್ಮ ಹರಿವು ತುಂಬ ದೊಡ್ಡದಾಗುವುದರಿಂದ ಬ್ರಹ್ಮಚರ್ಯವನ್ನು ಮುರಿಯುವ ಬಯಕೆಯು ನಿಮಗೆ ಇರುವುದಿಲ್ಲ. ಮೂರನೆಯ ಪ್ರಯೋಜನವೆಂದರೆ ಸ್ವಂತ ದೇಹದ ಮೇಲೆ ನಿಯಂತ್ರಣ. ಸ್ನೇಹಿತರೆ, ವ್ಯಕ್ತಿಯಲ್ಲಿ ಉನ್ನತ ಮಟ್ಟದ ಶಿಸ್ತು, ಇದು ಟೆಸ್ಟೋಸ್ಟೆರಾನ್ ಹಾರ್ಮೋನ್ ಹೆಚ್ಚಳದೊಂದಿಗೆ ಇಚ್ಛಾಶಕ್ತಿ ಮತ್ತು ಸ್ಪರ್ಧಾತ್ಮಕ ಸ್ವಭಾವವನ್ನು ತರುತ್ತದೆ. ಇದರ ಜೊತೆಗೆ ಈ ಬೋನಸ್ ಪಾಯಿಂಟನ್ನು ನೆನಪಿಡಿ, ಸ್ವಪ್ನಸ್ಖಲನ ಮತ್ತು ಕೆಟ್ಟ ಕನಸುಗಳ ಸಮಸ್ಯೆಯು ಗುಣವಾಗಲು ಪ್ರಾರಂಭಿಸುತ್ತದೆ. ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಅರ್ಧದಷ್ಟು ಆಹಾರವನ್ನು ತಿನ್ನಲು ಪ್ರಾರಂಭಿಸಿದರೆ ಬ್ರಹ್ಮಚಾರಿ ಎಚ್ಚರವಾದಾಗ ಮತ್ತು ಮಲಗಿದಾಗಲೂ ಸಹ ಅನೇಕ ಪಟ್ಟು ಬಲಶಾಲಿಯಾಗಿರುತ್ತಾನೆ. ಈಗ ಸ್ನೇಹಿತರೆ, ನೀವು ಈ ಜೀವನವನ್ನು ಬದಲಾಯಿಸುವ ಸವಾಲನ್ನು ಸ್ವೀಕರಿಸಲು ಸಿದ್ಧರಿದ್ದೀರಾ? ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮೇಲೆ ಕ್ಲಿಕ್ ಮಾಡಿ. ನಿಮಗಾಗಿ ಹಲವು ಪ್ರಮುಖ ವಿಡಿಯೋಗಳು ಬಿಡುಗಡೆಯಾಗಲಿವೆ. ನಿಮ್ಮ ಅನುಕೂಲಕ್ಕಾಗಿ ಸಾಕಷ್ಟು ಉಪಯುಕ್ತ ನವೀಕರಣಗಳು ನಿಮಗಾಗಿ ಬರುತ್ತಲೇ ಇರುತ್ತವೆ. ಹಾಗೆ ಚಾನಲ್ನಲ್ಲಿ ಹಲವಾರು ವಿಡಿಯೋಗಳಿವೆ. ಆದ್ದರಿಂದ ನಮ್ಮೊಂದಿಗೆ ಇರಿ, ನಿಮ್ಮ ಬಗ್ಗೆ ಗಮನ ಹರಿಸಿ, ಜಗತ್ತು ನಿಮ್ಮತ್ತ ಗಮನ ಹರಿಸುತ್ತದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.